ಆವರಣದಲ್ಲಿ ನಿಮಗೆಲ್ಲ ಗೊತ್ತಿದೆ, ಸಾಕಷ್ಟು ಸಮಸ್ಯೆ ಇದೆ. ಇದನ್ನು ಹಂತ ಹಂತವಾಗಿ ನಾವು ಸರಿಪಡಿಸ್ಬೇಕಾಗುತ್ತೆ. ಇನ್ನೂ ಬೆಡ್ಡಿನ ಸಂಖ್ಯೆನೂ ಜಾಸ್ತಿ ಆಗಬೇಕಾಗಿದೆ. ಶಾಸಕರು ಸಹ ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು, ಶಾಸಕರ ಪ್ರಯತ್ನದ ಜೊತೆಗೆ ನಾವು ಸಹ ಅವರಿಗೆ ಏನು ಸರ್ಕಾರದಿಂದ ಸೌಲಭ್ಯವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಅದೆಲ್ಲ ಮಾಡೋಣ. ಬಟ್ ಡಾಕ್ಟ್ರುಗಳದ್ದು ಸ್ವಲ್ಪ ಡಿಸಿಪ್ಲಿನ್ ಇಲ್ಲ ಅಂತ ಹೇಳಿದ್ದಾರೆ, ಅದನ್ನು ಸೊ ಸೀರಿಯಸ್ಸಾಗಿ ಹೇಳಿದ್ದೀವಿ. ಮತ್ತು ಅದನ್ನು ಇನ್ನು ಮುಂದೆ ಆ ಥರ ತಪ್ಪು ಮಾಡ್ದಂಗೆ ಎಲ್ಲ ರೋಗಿಗಳನ್ನ ತಪಾಸಣೆ ಮಾಡ್ತಾ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದೀವಿ.
ಸರ್, ಪೆರಿಫೆರಲ್ ಕ್ಯಾನ್ಸರ್ ಆಸ್ಪತ್ರೆ
ಅದು ರೆಡಿ ಆಗ್ತಾ ಇದೆಯಲ್ಲ, ಅದು ಐದು ಕೋಟಿ ರಿಲೀಸು ಆಗಿದೆ, ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ದಾನೆ, ಇನ್ನೊಂದು ತಿಂಗಳು ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ವಿ.
ಜನವರಿಗೆ ಕಂಪ್ಲೀಟ್ ಆಗುತ್ತೆ ಅಂತ ಈ ಹಿಂದೆ ಹೇಳಿದ್ರಿ ಸರ್.
ಆಯಿತು, ಸ್ವಲ್ಪ ಏನು ಮಾಡ್ತೀಯಪ್ಪ, ಜನವರಿಗೆ ಮಾಡೋರು ಫೆಬ್ರವರಿಗಾರ ಮಾಡಿದ್ರೆ ಖುಷಿ ಆಗುತ್ತೆ ಬಾ, ಖಂಡಿತ.
ಸರ್, ನಾಳೆ ರಾಜ್ಯಸಭೆ ಎಲೆಕ್ಷನ್ ಇದೆ ಸರ್, ಯಾವ ರೀತಿ ತಯಾರಿ ಇದೆ ಸರ್? ಇವತ್ತು ರೆಸಾರ್ಟ್ ಬೇರೆ ಹೋಗ್ತಾ ಇದೀರಂತೆ, ಏನ್ ಸರ್ ಚರ್ಚೆ ಅದು?
ಸೊ ಸ್ವಲ್ಪ ತುಂಬ ನಮಗೂ ಕೆಲಸದ ಒತ್ತಡದಲ್ಲಿ ಸ್ವಲ್ಪ ಒಂದು ದಿವಸ ರಿಲ್ಯಾಕ್ಸ್ ಬೇಕಿತ್ತು. ಅದಕ್ಕೋಸ್ಕರ ಎಲ್ಲ ಒಂದು ಕಡೆ ಕೂತ್ಕೊಂಡು, ಇದೇನು ಚುನಾವಣೆಗೋಸ್ಕರ ಹೋಯ್ತಾ ಇಲ್ಲ
ಬೇರೆ ತಂತ್ರಗಾರಿಕೆ
ಅಡ್ಡ ಮತದಾರರ ಭೀತಿ
ರೆಸಾರ್ಟ್ ಇಲ್ಲ, ರಿಟರ್ನ್ ನೋಡ್ತಾರೆ.
ಅಲ್ಲಪ್ಪ, ಅಲ್ಲೇ
ಅಡ್ಡ ಮತದಾರರ ಭಯ ಇದೆ.
ಅಡ್ಡ ಮತದಾರರು ಭಯ ಪಡ್ಕೊಂಡು ಹೋಗ್ತಾ ಇದೀರಾ ಅಂತ.
ಅಲ್ಲೇ ಯಾವ ಹೌದೌದು ಪಾಪ, ನಮಗೆಲ್ಲ ಭಯ. ಜನತಾದಳದವ್ರಿಗೆ ಬಿ ಜೆ ಪಿಯವ್ರಿಗೆ ಭಯ ಇಲ್ಲ, ನಮಗೆ ಮಾತ್ರ ಭಯ ಇದೆ. ಅದೇನು ನಾಳೆ ಗೊತ್ತಾಗುತ್ತೆ ನಾಲ್ಕು ಗಂಟೆಗೆ ರಿಸಲ್ಟ್ ಬಂದಾಗ.
ಸರ್, ಈಗ ಅವ್ರು ಬಹಳ ವಿಶ್ವಾಸದಲ್ಲಿದ್ದಾರೆ ಸರ್.
ಹ್ಞೂ
ಕಾಂಗ್ರೆಸ್ ಮತಗಳು ನಮ್ಗೆ ಬಂದೇ ಬರುತ್ತೆ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ. ಗೆಲುವು ಸಾಧಿಸ್ತೀವಿ, ನೋಡ್ತಾ ಇರಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ ನೋಡ್ತಾರೆ, ನಾವು ನೀವು ಎಲ್ಲ ನೋಡೋಣ. ಈಗ ನಾವು ಅಲ್ಲಿ ಹೋಗ್ತಾ ಇರೋದು ಪಾರ್ಲಿಮೆಂಟು ಚುನಾವಣೆ ಸ್ಟ್ರಾಟಜಿ ಮಾಡೋದು, ಮತ್ತು ಒಂದು ದಿವಸ ನಮಗೂ ರಿಲ್ಯಾಕ್ಸ್ ಬೇಕಿತ್ತು. ಅದಕ್ಕೋಸ್ಕರ ಒಂದು ದಿವಸ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಮುಂದೆ ಪಾರ್ಲಿಮೆಂಟ್ ಚುನಾವಣೆ ಹೆಂಗಿರಿಸ್ಬೇಕು. ನಾಳೆ ಚುನಾವಣೆ ಕ್ಯಾಶುವಲ್ಲಾಗಿ ಎಲ್ಲಿದ್ದರೂ ಆಗುತ್ತೆ. ನಾವು ಸಂಖ್ಯೆ ಕರೆಕ್ಟಾಗಿದೆ ನಮಗೆ. ಸೊ ಸಂಖ್ಯೆ ಇಲ್ಲದೇ ಇರೋರು ಪರದಾಡಬೇಕು, ನಮಗೇನು ಆ ಥರದ ಪರದಾಟದ ಅವಶ್ಯಕತೆ ಇಲ್ಲ.
ಸರ್ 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 ಪುಟ್ಟರಾಜು ಅವರು ಸರ್ ಸರ್ ಪುಟ್ಟರಾಜು ಅವರು
ಹಾಂ, ಅದನ್ನ ನೋಡಿ, ಅದು ಸ್ವಲ್ಪ ಕಾನೂನಿನ ಫೈಟಿಂಗ್ ನಡೀತಾ ಇದೆ, ನೋಡ್ಕೊಂಡು ಇದು ಮಾಡ್ತೀವಿ.
ಸರ್ ಪುಟ್ರ
ಸರ್, ಜೆ ಡಿ ಎಸ್ ಅಂತ ಬಿಜೆಪಿ ಅವರು ಯಾರಾದ್ರೂ ನಿಮ್ಗೆ ನಿಮ್ಮ ಪ- ಅಭ್ಯರ್ಥಿ ಪರವಾಗಿ ಓಟ್ ಹಾಕುವಂತ ಇದ್ದಾರಾ ಸರ್?
ನ ನಮಗೇನು ಅವಶ್ಯಕತೆ ಇಲ್ವಲ್ಲಪ್ಪ, ಅದರಿಂದ ನಾವು ಯಾರನ್ನೂ ಅಪ್ರೋಚ್ ಮಾಡಿಲ್ಲ.
ಯಾಕೆಂದ್ರೆ
ಈಗ ನಮಗೆ ನಮ್ಮ ಓಟು ನಮಗೆ ಕರೆಕ್ಟಾಗಿರೋದ್ರಿಂದ ನಲವತ್ತೈದು ನಲವತ್ತೈದು ನಮಗೇನೆ ಆಗಿ ಒಂದೊಂದು ಎಕ್ಸ್ಟ್ರಾ ಮಿಗೋದ್ರಿಂದ ನಾವು ಯಾರನ್ನೂ ಅಪ್ರೋಚ್ ಮಾಡ್ಲಿಕ್ಕೆ
ಅಲ್ಲ, ಒಂದಷ್ಟು ಜನ ಮಾಡ್ತಾರೆ.
ಸೋಮಶೇಖರ್ ಅವರು ನಿಮ್ ಜೊತೆ ಜಾಸ್ತಿ ಗುರ್ಸ್ಕೊಂತಿದ್ದಾರೆ,
ಹೋಗಿಲ್ಲ. ವಿಶ್ವಾಸದಲ್ಲಿದ್ದಾರೆ, ಬಟ್ ಆದರೆ ಈ ಓಟ್ ಈಗ ಅದರ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ನಾನು ಅಪ್ರೋಚ್ ಮಾಡೋಕ್ಕೆ ಹೋಗಿಲ್ಲ ನಮ್ಮಲ್ಲಿ.
ಆ ಮತ ಬರುವಂತ ವಿಶ್ವಾಸ ಇದೆಯಾ ಸರ್?
ಸರ್ ಪುಟ್ಟರಾಜು ಅವರು ರವಿ ಗಡಿಗ ಅವ್ರ ಮೇಲೆ ಡೆಫರ್ಮೇಶನ್ ಕೇಸ್ ಹಾಕ್ತಂತೆ ಸರ್.
ಪಾಪ ಈಗ ಇವನು ನಮ್ಮಂಗೆ ನಮ್ಮಪ್ಪ ಹೊಲ ಉಳ್ತಿದ್ದ, ಅವರಪ್ಪ K S R T C employee, ಅವರೆಲ್ಲ ಮಹಾರಾಜರ ಕುಟುಂಬ ರೀ. ಅಪ್ಪ ಅವರು ಮಾತಾಡದೆ ಯಾರು ರೀ ಮಾತಾಡ್ತಾರೆ? ಈಗ ಪುಟ್ಟರಾಜಂಗೂ ನಮಗೂ ಓಸಕ್ಕದ, ರವಿಗೂ ನನಗೂ ಪುಟ್ಟರಾಜಂಗೂ. ಪುಟ್ಟರಾಜನ್ ಗೊತ್ತಲ್ಲ ನಿಮಗೆ, ಸ್ವಲ್ಪ ದೊಡ್ಡ ಇದರಿಂದ ಬಂದವರು. ಅವರು ಈ ಜಿಲ್ಲೆಯಲ್ಲಿ ಮೂವತ್ತು ವರ್ಷ ಆಡಳಿತ ಮಾಡಿ ಈ ಜಿಲ್ಲೆಯ ಸಮಗ್ರವಾಗಿ ಅಭಿವೃದ್ಧಿ ಕಡೆ ಎಲ್ಲ ಗಮನ ಹರಿಸಿರೋರು. ಅವ್ರ ಬಗ್ಗೆ ಎಲ್ಲ ನಾವು ಮಾತಾಡಬಾರ್ದು, ಹಂಗೆಲ್ಲ ತಪ್ಪಾಗುತ್ತೆ. ಮಾತಾಡಲಿ ಬಿಡಿ, ಏನು ತೊಂದರೆ ಇಲ್ಲ. ನಾವೆಲ್ಲ ಈ ಕಿವಿ ಎರಡು ಕೇಳೋಕ್ಕೂ ರೆಡಿ ಇದ್ದಾವೆ, ಕಣ್ಣಲ್ಲಿ ನೋಡೋಕ್ಕೂ ರೆಡಿ ಇದ್ದಾವೆ,
ಬಿಡಕ್ಕೂ ರೆಡಿ ಇದೆ, ಒಂದು ಕೇಳೊಂದು ಬಿಡಕ್ಕೆ.
ಇವೆಲ್ಲ ಇದ್ದೀವಿ ನಾವು. ಅವಕ್ಕೆಲ್ಲ ಈ ಮಾತಾಡೋರಿಗೆಲ್ಲ ತಲೆ ಕೆಡ್ಸ್ಕೊಂಡು ನಮಗೆ ಬೇಕಾದ್ರೆ ನೋಡಿ, ಇಲ್ಲಿ ಜ ನಾಗಣ್ಣ ಅವ್ನ ಸ್ನೇಹಿತರು ಹೇಳಿದ್ರಲ್ಲ, ಇಂಥ ಸಮಸ್ಯೆನೇ ನಮಗೆ ನೂರೆಂಟು ಇದ್ದಾವೆ, ಅದ್ರ ಕಡೆ ಗಮನ ಹರ್ಸೋಣ ನಡ್ರಿ, ಅವ್ರು ಮಾತಾಡಲಿ.
ಟಿಕೆಟ್ ಯಾವಾಗ ಸರ್ ಘೋಷಣೆ ಆಗುತ್ತೆ?
ಸದ್ಯದಲ್ಲೇ ಆಗುತ್ತೆ.
ಇವತ್ತು ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ಸರ್?
ಚರ್ಚೆ ಆಗೋಗಿದೆ, ಕಂಪ್ಲೀಟ್ ಆಗಿದೆ. ಹೈಕಮಾಂಡು ಪ್ರೋಸೆಸ್ ಅದೇನಾಗುತ್ತೆ, ಪ್ರೊಸೀಜರ್ ಇದೆ. ನಮ್ಮಲ್ಲಿ ಸ್ಟೇಟ್ ಎಲೆಕ್ಷನ್ ಕಮಿಟಿ ಇದೆ, ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಇದೆ. ಅವೆರಡೂ ಮಾಡಿದ ತಕ್ಷಣವೇ ಘೋಷಣೆ.
ಸಂಭಾವ್ಯ ಅಭ್ಯರ್ಥಿ ತಮ್ಮ ಜೊತೆ ಬಂದಿದ್ದಾರೆ ಸರ್,
ಹಾಂ ಮೈ
ಹ್ಞೂ, ಇದಾರಲ್ಲ ಜೊತೆಲೆ ನೋಡ್ತಾ ಇದೆಯಲ್ಲ, ಎಲ್ಲ ಕಡೆ ಚುನಾವಣೆ ಮಾಡಬೇಕಲ್ಲ, ಪ್ರಿಪ್ರೇಷನ್ ಆಗಬೇಕಲ್ಲ, ಮಾಡ್ತಾಯಿದ್ದೀವಿ.
ಕರ್ಕೊಂಡಿಗೆಲ್ಲ ಪ್ರಚಾರ ಸ್ಟಾರ್ಟ್ ಆಗಿದೆಯಾ ಸರ್? ಹಾಂ ಸರ್.
ಪಾರ್ಟಿ ಘೋಷಣೆ ಪಾಡು ಪಾರ್ಟಿ ಘೋಷಣೆ ಮಾಡುತ್ತೆ, ನಮ್ಮ ಪಾಡಿಗೆ ನಾವು ಚುನಾವಣೆ ಮಾಡಬೇಕಲ್ಲ, ಜಿಲ್ಲೆಯಲ್ಲಿ ಮಾಡ್ತಾಯಿದ್ದೀವಿ.
ಅದ್ ಅಧಿಕೃತವಾಗಿ ಯಾವಾಗ ಸರ್ ಮಂಡ್ಯದಿಂದ ಚಾಲನೆ ಕೊಡುವಂಥದ್ದು
ಅಲ್ಲ,
ಇನ್ನೇನು ಹೆಚ್ಚು ಕಡಿಮೆ ನೀ ಸ್ಟಾರ್ಟ್ ನಡೀತಾ ಇದೆ, ನಡ್ಕೊಂಡು ಹೋಗಲಿ.
ಚಾಲನೆ ಆದಂಗೆ ಕ್ಯಾಂಡಿಡೇಟ್ ಪಕ್ಕದಲ್ಲಿರೋ
ಅಧಿಕೃತವಾಗಿ ಮೊನ್ನೆ ಸಿ ಎಮ್ ಫಂಕ್ಷನ್ದಿಂದನೇ ಸ್ಟಾರ್ಟ್ ಆಗಿದೆ, ಉದ್ದಕ್ಕೂ ಓಡಾಡ್ತಾ ಇದ್ದಾರೆ ಅವರೂ ಕ್ಯಾಂಡಿಡೇಟು ಆಸ ಆಕಾಂಕ್ಷಿಗಳು. ಆಲ್ಮೋಸ್ಟ್ ಆಲು ನಮ್ಮದೆಲ್ಲ ಒಂದು ಮಂಡ್ಯದಲ್ಲಿ ಯಾವುದೂ ಗೊಂದಲ ಇಲ್ಲ.
ಸರ್?
ಎಲ್ಲ ಶಾಸಕರು, ಮುಖಂಡರು, ಕಾರ್ಯಕರ್ತರು, ಬ್ಲಾಕು ಜನಪ್ರತಿನಿಧಿಗಳು ಎಲ್ಲರೂ ಒಟ್ಟಾಗಿ ಡಿಸಿಷನ್ ತಗೊಂಡಿದ್ದೀವಿ. ಬಟ್ ಪಾರ್ಟಿ ಒಂದು ಘೋಷಣೆ ಮಾಡೋದು ಬಿಟ್ಟರೆ ಇನ್ನೆಲ್ಲ ಪ್ರಕ್ರಿಯೆ ಜಿಲ್ಲೆನಲ್ಲಿ ನಡ್ಕೊಂಡು ಹೋಗುತ್ತೆ.
ಸರ್, ಆಪರೇಷನ್ ಅಷ್ಟು ಎಲ್ಲಿಗೆ ಬಂತು ಸರ್?
ಹಾಂ,
ಕೆಲವು ದಿನ ವೆಯ್ಟ್ ಮಾಡಿ ಅಂತ ಹೇಳಿದ್ರಿ, ಆಪರೇಷನ್ ಅಷ್ಟು ಎಲ್ಲಿಗೆ ಬಂತು?
ಬರ್ತಾರೆ ಒಂದಷ್ಟು ಜನ ಅಂತ ಹೇಳಿದಿರಲ್ಲ ಸರ್.
ಬೇರೆ ಬೇರೆ ಪಕ್ಷದಿಂದ ಆಪರೇಷನ್
ಯಾರು ಅದು ಅದು ಸದ್ಯದಲ್ಲೇ ಗೊತ್ತಾಗುತ್ತೆ.
ಸರ್, ಮುಂದಿನ ತಿಂಗಳು ಸಿಎಂ ಬರ್ತಾರಂತಲ್ಲ ಸರ್?
ಅದೇ ಹೌದು, ಮೋಸ್ಟ್ಲಿ ಹತ್ತನೇ ತಾರೀಕು ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಾಳೆ ಒಳಗೆ ಫೈನಲ್ ಮಾಡಿ ಇದು ಮಾಡ್ತೀವಿ.
ಶುಗರ್ ಫ್ಯಾಕ್ಟ್ರಿ ಕೊಟ್ಟಿರೋದಕ್ಕೆ ಧನ್ಯವಾದ ಹೇಳ್ಬೇಕಲ್ಲ.
ಹಾಂ,
ಅಲ್ಲಿಂದನೇ ಒಂದು ಕಹಳೆ ಊದ್ತೀರಾ ಸರ್ ಲೋಕಸಭಾ ಎಲೆಕ್ಷನ್ಗೆ ಅಂತ?
ಸರ್, ನಾಲೆಗಳಿಗೆ ನೀರು ಬಿಡಬೇಕು, ಇಲ್ಲಾಂತಂದ್ರೆ ಪ್ರತಿಭಟನೆ ಎಚ್ಚರಿಕೆಯನ್ನು ಪುಟ್ಟರಾಜು ಅವರು ಕೊಟ್ಟಿದ್ದಾರೆ.
ಪುಟ್ಟರಾಜರ ವಿಚಾರದಲ್ಲಿ ನನಗೆ ಭಯ ಇದೆ. ಅವ್ರು ಎಚ್ಚರಿಕೆ ಕೊಟ್ಟರೆ ಬಹುಶಃ ಭಾಳ ಕಷ್ಟ ಆಗುತ್ತೆ ನನಗೆ.
ಲೋಗೋ ಒಂಚೂರು ಕೆಳಗಿಳಿಸು.
ಹಾಂ, ಅವರು ಪಾಪ ಹಿಂದೆ ಭಾಳ ಎಲ್ಲ ಈ ಥರದ್ದೆಲ್ಲ ನೀರು ಬಿಟ್ಟು ರೈತರ ರಕ್ಷಣೆ ಮಾಡಿ ತುಂಬ ಇದು ಮಾಡಿದ್ದಾರೆ. ಹಾಗಾಗಿ ಆ ಅದೇ ಅವರು ನಲ್ವತ್ತಡಿ ಇದ್ದಾಗಲೇ ಬಿಟ್ಟವ್ರು ಅವರು.
ಅರವತ್ತಡಿ ಇರೋವರೆಗೂ ಬಿಟ್ಟು ಬಿಟ್ಟು ಬಿಟ್ಟಿದ್ದಾರೆ ಅಂತ.
ಆಯ್ ಅವರೆಲ್ಲ ನಿಜವಾಗ್ಲೂ ನಾವು ನೆನ್ಸ್ಕೋಬೇಕು, ಅವ್ರಿಗೆ thanks ಹೇಳಬೇಕು.
ಪಾದಯಾತ್ರೆ ಮಾಡ್ತಾರಂತ ಸರ್ ಈಗ.
ಹಾಂ, ಸೊ ಮಾಡಲಿ, ಬ್ಯಾ ಪಾಪ ಬೇಡ ಅಂತ ಹೇಳಿದ್ವಾ. ಈಗ ನಾವು ಪಾದಯಾತ್ರೆ ಮಾಡಿದಾಗ ಅವ್ರು ಕಾಮೆಂಟ್ ಮಾಡೋದು, ನಾನು ಹಂಗೆ ಕಾಮೆಂಟ್ ಮಾಡಲ್ಲ, ಮಾಡಲಿ. ರಾಜ್ಯದ ಜಿಲ್ಲೆಯ ರೈತರ ಒಳ್ಳೇದಕ್ಕೋಸ್ಕರ ಅವ್ರು ಕಾ ಪಾದಯಾತ್ರೆ ಮಾಡೋದು ಸಂತೋಷ, ಮಾಡಲಿ ಅವರೆಲ್ಲ. ಪುಟ್ಟರಾಜವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿಲ್ಲದೆ ಇರೋದೇನಿದೆ, ಯಾಕೆ ಸುಮ್ಮನೆ ಅವ್ರಂಗೆ ನಾನು ನನ್ನನ್ನೇನು ಕೆಣಕದ್ ನಾನೇನು ಮಾತಾಡಲ್ಲ. ಸೊ ಬಿಟ್ಬಿಡಿ. ಇದೇನು ಹೇಳಿದ್ರಲ್ಲ ನೀರು, ಸೊ ರೈತರು ಕೇಳಿರೋ ಸತ್ಯ. ನಾನು ಇಲ್ಲಿವರೆಗೆ ರೈತರ ಹಿತವನ್ನು ಕಾಪಾಡಿದ್ದೀವಿ. ಈಗ ಒಂದು ಸ್ವಲ್ಪ ಸಮಸ್ಯೆ ಇದೆ. ಕೇಂದ್ರ ಸರ್ಕಾರದ ಅಧಿಕಾರಿಗಳು ಸಹ ಕಳೆದ ಬಾರಿ ನಾನು ಹತ್ತು ದಿವಸ ಬಿಟ್ಟಾಗ ನಾವು ಡಿಸ್ಕಸ್ ಮಾಡ್ದಲೇ ಬಿಟ್ಟಿದ್ದು, ಅದು ನೀರು ಕುಡಿಯೋ ನೀರಿಗೆ ಕೊರತೆ ಇದೆ, ಸಮಸ್ಯೆ ಇದೆ ಅಂತ ಹೇಳಿ ಸರ್ಕಾರದ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ. ನಾನು ಸಹ ಸರ್ಕಾರದ ಅಧಿಕಾರಿಗಳನ್ನ, ಕೇಂದ್ರ ಸರ್ಕಾರದ ಅಧಿಕಾರಿಗಳನ್ನ ಮನವೊಲಿಸಿ ಸ್ವಲ್ಪ ದಿವಸ ಬಿಡಲಿಕ್ಕಾಗುತ್ತಾ ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಬಟ್ ಕುಡಿಯೋ ನೀರಿಗೂ ಸಹ ತುಂಬ ಶಾರ್ಟೇಜ್ ಇದೆ, ಆಗಲ್ಲ ಅನ್ನೋದು ರಿಪೋರ್ಟ್ ಇದೆ. ಆದರೂ ಇನ್ನೊಂದು ಎರಡು ದಿವಸದೊಳಗಡೆ ಒಂದು ಏನಾದ್ರು ಒಂದು ಮಾಡ್ಲಿಕ್ಕೆ ಸಾಧ್ಯ ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಕಷ್ಟ ಆಗುತ್ತೆ.
ಕಾಮಗಾರಿ ನಡೀತಿದೆ, ಹೆಂಗೆ ನೀರು ಬಿಡೋಕೆ ಸಾಧ್ಯ?
ಕಾಮಗಾರಿನ ಒಂದು ಸ್ವಲ್ಪ ನಿಲ್ಲಿಸ್ಬೇಕಾದ್ರೆ ಬಿಡ್ಬೋದೇನೋ, ನೀರೇ ಇಲ್ಲ. ಕಾಮಗಾರಿ ಪ್ರಿಪೇರ್ ಆಗವ್ರೆ, ಕಾಮಗಾರಿ ಮಾಡ್ತಾರೆ. ಕಾಮಗಾರಿನ ಬೇಕಾದ್ರೆ ಒಂದು ಹತ್ತು ದಿವಸ ಸ್ಥಗಿತ ಮಾಡಿ ಬಿಡ್ಬೋದು. ಬಟ್ ಅದು ನೀರು, ಕುಡಿಯೋ ನೀರಿಗೆ ಜೂನ್ವರೆಗೂ ನಮ್ಗೆ ಕೊರತೆ ಇರೋದ್ರಿಂದ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಧಿಕಾರಿ. ಕಾಮಗಾರಿ ವಿಚಾರದಲ್ಲಿ ಎಲ್ಲಿ ನೀರು ಬಿಡೋ ವಿಚಾರಕ್ಕೂ ಸಂಬಂಧ ಇಲ್ಲ. ಕಾಮಗಾರಿನ ಇವತ್ತು ಸ್ಥಗಿತ ಮಾಡಿ ಹತ್ತು ದಿವಸ ನೀರು ಬಿಡ್ಬೋದು, ನೀರೇ ಇಲ್ವಲ್ಲ, ಅದು ಪ್ರಾಬ್ಲಮ್.